Welcome to Y G V Kannadiga. Please subscribe, click the bell icon and set it to all for more updates. Okay.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡಕ್ ಹೊರಟಿರೋದು ಕೇವಲ ಒಂದು ಸರ್ಕಾರದ ಡಾಕ್ಯುಮೆಂಟ್ ಬಗ್ಗೆ ಅಲ್ಲ. ಬದಲಿಗೆ ಇದು ನಮ್ಮೆಲ್ಲರ ಭವಿಷ್ಯವನ್ನೇ ರೂಪಿಸಬಹುದಾದ ಸಾಮಾನ್ಯ ಮನುಷ್ಯನ ಬದುಕಿನ ನಕ್ಷೆ. ಹೌದು, ಎರಡು ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ನ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ಬನ್ನಿ, ಇದು ನಮ್ಮ ಜೀವನದ ಮೇಲೆ ಹೇಗೆಲ್ಲ ಪರಿಣಾಮ ಬೀರಲಿದೆ ಅಂತ ಒಂದೊಂದಾಗಿ ನೋಡೋಣ. ಸರಿ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಸುಮ್ಮನೆ ಒಂದು ನಂಬರ್ ಅಲ್ಲ. ಇದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಭಾರತ ಇಟ್ಕೊಂಡಿರುವ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯ ಆರ್ಥಿಕ ಬೆಳವಣಿಗೆಯ ಗುರಿ. ದೇಶ ಇಷ್ಟು ದೊಡ್ಡ ಗುರಿ ಇಟ್ಕೊಂಡು ಮುಂದೆ ಹೋಗ್ತಿದೆ ಅಂದಾಗ ಸರ್ಕಾರದ ಪ್ರತಿಯೊಂದು ನಿರ್ಧಾರವು ನಮ್ಮೆಲ್ಲರ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಆಗತ್ತೆ. ಹೌದು, ದೇಶದ ಮಟ್ಟದಲ್ಲಿ ನೋಡಿದಾಗ ಎಲ್ಲವೂ ಅದ್ಭುತವಾಗಿ ಕಾಣಿಸುತ್ತೆ. ಆದರೆ ಏಷ್ಯಾದ I T ಮತ್ತು ಇನೋವೇಷನ್ ಹಬ್ ಆಗಿರೋ ನಮ್ಮ ಕರ್ನಾಟಕದ ಜನರಿಗೆ ಇದರ ನಿಜವಾದ ಅರ್ಥವೇನು? ಈ ದೊಡ್ಡ ದೊಡ್ಡ ಯೋಜನೆಗಳು ನಮ್ಮ ದಿನನಿತ್ಯದ ಬದುಕನ್ನ ಹೇಗೆ ತಲುಪುತ್ತೆ? ಈ ವಿಶ್ಲೇಷಣೆಯಲ್ಲಿ ನಾವು ಇದನ್ನೇ ಆಳವಾಗಿ ನೋಡಕ್ಕೆ ಹೊರಟಿರೋದು. ಈ ವಿಶ್ಲೇಷಣೆಯಲ್ಲಿ ನಾವು ಈ ಮುಖ್ಯವಾದ ವಿಷಯಗಳನ್ನ ಒಂದೊಂದಾಗಿ ನೋಡೋಣ. ಬಜೆಟ್ನ ದೊಡ್ಡ ಚಿತ್ರಣದಿಂದ ಶುರು ಮಾಡಿ, ಅದು ನಮ್ಮ ಜೇಬಿಗೆ ಹೇಗೆ ಕತ್ತರಿ ಹಾಕುತ್ತೆ ಅಥವಾ ತುಂಬಿಸುತ್ತೆ ಅನ್ನೋದನ್ನ ನೋಡಿ, ನಮ್ಮ ರಾಜ್ಯದ ಅಭಿವೃದ್ಧಿಯ ದಾರಿ, ರೈತರಿಗೆ ಸಿಗುವ ಹೊಸ ಭರವಸೆಗಳು ಮತ್ತು ಯುವಕರ ಮುಂದಿನ ಅವಕಾಶಗಳ ಬಗ್ಗೆ ತಿಳಿದುಕೊಂಡು, ಕೊನೆಗೆ ಮುಂದೇನಿದೆ ಅನ್ನೋದರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಪಡ್ಕೊಳ್ಳೋಣ. ಮೊದಲಿಗೆ ಬಜೆಟ್ನ ಒಟ್ಟಾರೆ ಚಿತ್ರಣ ಹೇಗಿದೆ ಅಂತ ನೋಡೋಣ. ಇದೊಂದು ಬಹಳ ನಿರ್ಣಾಯಕವಾದ ಯೋಜನೆ. ಇದರಲ್ಲಿ ಹಂಚಿಕೆಯಾಗುವ ಪ್ರತಿಯೊಂದು ರೂಪಾಯಿಯು ನಮ್ಮ ರಾಜ್ಯದಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳ ಅಲೆಗಳನ್ನೇ ಎಬ್ಬಿಸುತ್ತೆ. ಅಡುಗೆ ಮನೆಯ ಗ್ಯಾಸ್ ಸಿಲಿಂಡರ್ನಿಂದ ಹಿಡಿದು ನಾವು ಓಡಾಡೋ ರಸ್ತೆಗಳವರೆಗೆ ಎಲ್ಲದರ ಮೇಲೂ ಇದರ ಪ್ರಭಾವ ಇದ್ದೇ ಇರುತ್ತೆ. ಸರಿ, ಈಗ ಪ್ರತಿಯೊಬ್ಬ ಸಂಬಳ ಪಡೆಯೋ ಮಧ್ಯಮ ವರ್ಗದ ವ್ಯಕ್ತಿಗೂ ಅತ್ಯಂತ ಮುಖ್ಯವಾದ ವಿಷಯಕ್ಕೆ ಬರೋಣ. ಅದೇ ಟ್ಯಾಕ್ಸ್. ನಮ್ಮ ಜೇಬಿನ ಮೇಲೆ ನೇರ ಪರಿಣಾಮ ಬೀರುವ ಈ ವಿಷಯದಲ್ಲಿ ಈ ಬಜೆಟ್ ಯಾವ ಬದಲಾವಣೆಗಳನ್ನು ತಂದಿದೆ? ಬೆಂಗಳೂರು, ಮೈಸೂರಿನಂಥ ಸಿಟಿಗಳಲ್ಲಿರೋ ಪ್ರತಿಯೊಬ್ಬ ಸ್ಯಾಲರಿಡ್ ಪರ್ಸನ್ ತಲೆಯಲ್ಲಿರೋ ಒಂದೇ ಒಂದು ಪ್ರಶ್ನೆ ಅಂದ್ರೆ ಇದೆ. ಈ ಸಲದ ಬಜೆಟ್ನಲ್ಲಿ ಟ್ಯಾಕ್ಸ್ ರೂಲ್ಸ್ ಎಲ್ಲ ಸಿಂಪಲ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ನಮ್ಮ ಕೈಗೆ ಬರೋ ಸಂಬಳ ಜಾಸ್ತಿ ಆಗತ್ತಾ, ಅಥವಾ ಇದೆಲ್ಲ ಸುಮ್ಮನೆ ಕಣ್ಣೊರೆಸೋ ತಂತ್ರನಾ? ಇದಕ್ಕೆ ಉತ್ತರ ಇಲ್ಲಿದೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು ಒಂದು ಲಕ್ಷ ರೂಪಾಯಿಗೆ ಹೆಚ್ಚಿಸುವ ಬಗ್ಗೆ ಬಲವಾದ ನಿರೀಕ್ಷೆ ಇದೆ. ಇದು ಸುಮ್ಮನೆ ಒಂದು ಅಂಕಿಅಂಶ ಅಲ್ಲ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋ ಬೆಲೆ ಏರಿಕೆ ಮಧ್ಯೆ ಮಧ್ಯಮ ವರ್ಗದವರಿಗೆ ಸಿಗ್ಬೋದಾದ ಒಂದು ದೊಡ್ಡ ರಿಲೀಫ್ ಇದು.
ನಿಜ. ಈ ತೆರಿಗೆ ವಿನಾಯಿತಿ ಅಂದ್ರೆ ಹೆಚ್ಚಾಗ್ತಿರೋ ಜೀವನ ವೆಚ್ಚವನ್ನ ನಿಭಾಯಿಸೋಕೆ ಸರ್ಕಾರವೇ ಕೊಡ್ತಿರೋ ಒಂದು ನೇರ ಸಹಾಯದ ಥರ. ಇದರರ್ಥ ನಮ್ಮ ಕೈಗೆ ಬರೋ ಸಂಬಳ ಹೆಚ್ಚಾಗುತ್ತೆ. ಇದರಿಂದ ನಾವು ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಇನ್ನಷ್ಟು ಖರ್ಚು ಮಾಡೋಕೆ ಸಾಧ್ಯ ಆಗುತ್ತೆ. ಇದು ಕೆಳಹಂತದಿಂದ ನಮ್ಮ ಆರ್ಥಿಕತೆಗೆ ಒಂದು ಹೊಸ ಚೈತನ್ಯ ಕೊಡುತ್ತೆ. ಈಗ ನಮ್ಮ ವೈಯಕ್ತಿಕ ಹಣಕಾಸಿನ ವಿಚಾರದಿಂದ ರಾಜ್ಯದ ದೊಡ್ಡ ಮಟ್ಟದ ಸಾರ್ವಜನಿಕ ಮೂಲಸೌಕರ್ಯ ಯೋಜನೆಗಳ ಕಡೆ ಗಮನ ಹರಿಸೋಣ. ಕೇಂದ್ರದಿಂದ ಬರೋ ಅನುದಾನದಲ್ಲಿ ಕರ್ನಾಟಕಕ್ಕೆ ಸಿಗಬೇಕಾದ ಪಾಲು ಸರಿಯಾಗಿ ಸಿಗ್ತಿಲ್ಲ ಅನ್ನೋ ಚರ್ಚೆಗಳು ನಡೀತಾನೇ ಇರುತ್ತೆ. ಹಾಗಾದ್ರೆ ಈ ಬಜೆಟ್ ಆ ನಿಟ್ಟಿನಲ್ಲಿ ಏನ್ ಹೇಳುತ್ತೆ? ಈ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಎರಡು ದೊಡ್ಡ ಯೋಜನೆಗಳನ್ನು ಘೋಷಣೆ ಮಾಡಲಾಗಿದೆ. ಒಂದು ಬೆಂಗಳೂರು ಚೆನ್ನೈ ಹೈ-ಸ್ಪೀಡ್ ರೈಲು ಯೋಜನೆ. ಇದು ಟ್ರಾವೆಲ್ ಟೈಮನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಇನ್ನದು ನಮ್ಮ ಹೆಮ್ಮೆಯ ಹಂಪಿಯನ್ನ ಒಂದು ಗ್ಲೋಬಲ್ ಹೆರಿಟೇಜ್ ಹಬ್ ಆಗಿ ಡೆವಲಪ್ ಮಾಡೋದು. ಈ ಎರಡೂ ಯೋಜನೆಗಳು ನಮ್ಮ ರಾಜ್ಯದ ಅಭಿವೃದ್ಧಿಯ ಚಿತ್ರಣವನ್ನೇ ಬದಲಿಸೋ ಶಕ್ತಿ ಹೊಂದಿವೆ. ಈ ದೊಡ್ಡ ಯೋಜನೆಗಳು ಸಾಮಾನ್ಯ ಜನರಿಗೆ ಯಾಕೆ ಮುಖ್ಯ? ಯಾಕಂದ್ರೆ ಇವು ಮಲ್ಟಿಪ್ಲೈಯರ್ ಇಫೆಕ್ಟ್ ಅನ್ನ ಸೃಷ್ಟಿಸುತ್ತವೆ. ಅಂದ್ರೆ ಒಂದು ರೂಪಾಯಿ ಹೂಡಿಕೆ ಮಾಡಿದ್ರೆ ಅದು ನಮ್ಮ ಆರ್ಥಿಕತೆಯಲ್ಲಿ ಹಲವು ಪಟ್ಟು ಲಾಭವನ್ನ ಸೃಷ್ಟಿ ಮಾಡುತ್ತೆ. ಸ್ಪೀಡ್ ರೈಲ್ ಅಂದ್ರೆ ಬರೀ ವೇಗದ ಪ್ರಯಾಣ ಅಲ್ಲ, ಅದು ಹೊಸ ಉದ್ಯಮಗಳಿಗೆ, ವ್ಯಾಪಾರಕ್ಕೆ ದಾರಿ ಮಾಡಿಕೊಡುತ್ತೆ. ಹಂಪಿಯ ಅಭಿವೃದ್ಧಿ ಅಂದ್ರೆ ಅಲ್ಲಿನ ಸ್ಥಳೀಯ ಟ್ಯಾಕ್ಸಿ ಡ್ರೈವರ್ಗಳಿಗೆ, ಹೋಟೆಲ್ ಮಾಲೀಕರಿಗೆ, ಗೈಡ್ಗಳಿಗೆ ಹೆಚ್ಚಿನ ಆದಾಯ ಬರುತ್ತೆ. ಈಗ ನಗರಗಳ ಗದ್ದಲದಿಂದ ಸ್ವಲ್ಪ ದೂರ ಹೋಗಿ ಕರ್ನಾಟಕದ ಹಳ್ಳಿಗಳ ಕಡೆ, ನಮ್ಮ ಅನ್ನದಾತರ ಕಡೆ ಗಮನ ಹರಿಸೋಣ. ಟೆಕ್ನಾಲಜಿ ಮತ್ತು ಸಂಪ್ರದಾಯವನ್ನ ಒಟ್ಟಿಗೆ ಸೇರಿಸೋ ಈ ಬಜೆಟ್ ನಮ್ಮ ರೈತರಿಗೆ ಯಾವ ಹೊಸ ಭರವಸೆಯನ್ನ ನೀಡಿದೆ? ರಾಯಚೂರು, ಬೆಳಗಾವಿಯಂತಹ ಅನಿರೀಕ್ಷಿತ ಹವಾಮಾನ ಇರೋ ಪ್ರದೇಶಗಳ ರೈತರಿಗಾಗಿ ಈ ಬಜೆಟ್ ಒಂದು ಮೂರು ಹಂತದ ತಂತ್ರವನ್ನ ಮುಂದಿಟ್ಟಿದೆ. ಮೊದಲನೇದು ಹವಾಮಾನ ಬದಲಾವಣೆಯನ್ನ ತಡೆಕೊಳ್ಳಬಲ್ಲ ಹೊಸ ತಳಿಯ ಬೆಳೆಗಳಿಗೆ ಪ್ರೋತ್ಸಾಹ. ಎರಡನೇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ Ai ಆಧಾರಿತ ಮಾಹಿತಿ ಕೇಂದ್ರಗಳ ಮೂಲಕ ಯಾವ ಬೆಳೆಗೆ ಯಾವ ಟೈಮ್ನಲ್ಲಿ ನೀರು, ಗೊಬ್ಬರ ಬೇಕು ಅಂತ ನಿಖರವಾದ ಮಾಹಿತಿ ಕೊಡೋದು. ಮತ್ತು ಮೂರನೇದಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸುಲಭವಾಗಿ ಸಾಲ ಒದಗಿಸೋದು. ಕರ್ನಾಟಕದ ಯುವಕರಿಗೆ ಬಜೆಟ್ ಅಂದ್ರೆ ಬರೀ ಸಬ್ಸಿಡಿ ಅಲ್ಲ, ಅದು ಅವಕಾಶಗಳ ಹೊಸ ಬಾಗಿಲು. ಹಾಗಾದ್ರೆ ಈ ಬಜೆಟ್ ನಮ್ಮ ಯುವ ಪೀಳಿಗೆಗೆ ಹೊಸ ಸ್ಕಿಲ್ಸ್ ನೀಡಿ ಅವರನ್ನ ಸ್ವಾವಲಂಬಿಗಳಾಗಲು ಹೇಗೆಲ್ಲ ಸಹಾಯ ಮಾಡುತ್ತೆ? ಈ ಸಂಖ್ಯೆಯನ್ನ ಗಮನಿಸಿ, ಐವತ್ತು ಸಾವಿರ. ದೇಶದಾದ್ಯಂತ ಇಷ್ಟು ಹೊಸ ಅಟಲ್ ಟಿಂಕರಿಂಗ್ ಲ್ಯಾಬ್ಗಳೆಲ್ಲ ಸ್ಥಾಪಿಸೋ ಮೂಲಕ ಸರ್ಕಾರ ಸ್ಕೂಲ್ ಮಕ್ಕಳಲ್ಲೇ ಹೊಸ ಆವಿಷ್ಕಾರ ಮತ್ತು ಸೈಂಟಿಫಿಕ್ ಮನೋಭಾವ ಬೆಳೆಸೋಕೆ ಮುಂದಾಗಿದೆ. ಇದು ನಮ್ಮ ಗ್ರಾಜ್ಯುಯೇಟ್ಗಳನ್ನ ಬರೀ ಉದ್ಯೋಗ ಹುಡ್ಕೋರನ್ನಾಗಿ ಮಾಡದೆ ಉದ್ಯೋಗ ಸೃಷ್ಟಿ ಮಾಡೋರನ್ನಾಗಿ ಮಾಡೋ ದೊಡ್ಡ ಹೆಜ್ಜೆ.
ಸರ್ಕಾರ ಯುವಕರ ಸಬಲೀಕರಣಕ್ಕಾಗಿ ಮೂರು ಮುಖ್ಯ ಕ್ಷೇತ್ರಗಳ ಮೇಲೆ ಫೋಕಸ್ ಮಾಡಿದೆ. ಮೊದಲನೇದಾಗಿ, ಅಟಲ್ ಟಿಂಕರಿಂಗ್ ಲ್ಯಾಬ್ಗಳ ಮೂಲಕ ಸ್ಕೂಲ್ ಹಂತದಲ್ಲೇ ಟೆಕ್ನಾಲಜಿಯ ಬಗ್ಗೆ ಅರಿವು ಮೂಡಿಸೋದು. ಎರಡನೇದಾಗಿ, ಎಐನಂತಹ ಹೊಸ ಟೆಕ್ನಾಲಜಿಗಳಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು. ಮತ್ತು ಮೂರನೇದಾಗಿ, ಹುಬ್ಬಳ್ಳಿ, ಮಂಗಳೂರಿನಂತಹ ನಗರಗಳಲ್ಲಿ ಸಣ್ಣ ಉದ್ಯಮ ಶುರು ಮಾಡಬೇಕು ಅನ್ನೋ ಯುವಕರಿಗೆ ಯಾವುದೇ ಗ್ಯಾರಂಟಿ ಇಲ್ಲದೆ ಸಾಲ ನೀಡಿ ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹ ಕೊಡೋದು. ಹಾಗಾದ್ರೆ ಈ ಬಜೆಟ್ನ ಒಟ್ಟಾರೆ ಚಿತ್ರಣ ಏನು? ಇದು ಬರೀ ಭರವಸೆಗಳ ಪಟ್ಟಿನ ಅಥವಾ ನಿಜಕ್ಕೂ ವಾಸ್ತವಕ್ಕೆ ಹತ್ರವಾಗಿದೆಯಾ? ಬನ್ನಿ, ಇದರ ಪ್ಲಸ್ ಮತ್ತು ಮೈನಸ್ಗಳನ್ನ ಒಟ್ಟಿಗೆ ನೋಡೋಣ. ಈ ಬಜೆಟ್ ಎಚ್ಚರಿಕೆ ಮತ್ತು ಮಹತ್ವಾಕಾಂಕ್ಷೆಯ ಒಂದು ಬ್ಯಾಲೆನ್ಸ್ಡ್ ಮಿಶ್ರಣದಂತಿದೆ. ಒಂದು ಕಡೆ ನಾವು ಜಾಸ್ತಿ ಆಗ್ತಿರೋ ಪೆಟ್ರೋಲ್ ಡೀಸೆಲ್ ಬೆಲೆಗಳು ಮತ್ತು ಜಾಗತಿಕ ಆರ್ಥಿಕ ಅನಿಶ್ಚಿತತೆ ಅಂತಹ ಸವಾಲುಗಳನ್ನು ಎದುರಿಸ್ತಿದ್ದೇವೆ. ಇನ್ನೊಂದು ಕಡೆ ಮೂಲಸೌಕರ್ಯಕ್ಕೆ ಹೆಚ್ಚು ಒತ್ತು ಮತ್ತು ತೆರಿಗೆ ಸರಳೀಕರಣದಂತಹ ಗುರಿಗಳು ದೇಶವನ್ನ ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯೋ ಭರವಸೆ ಮೂಡಿಸಿವೆ. ಆದರೆ ಒಂದು ಬಹಳ ಮುಖ್ಯವಾದ ಅಂಶವನ್ನ ನಾವೆಲ್ಲರೂ ನೆನಪಿಡಬೇಕು. ಸರ್ಕಾರದ ಯೋಜನೆಗಳು ಪೇಪರ್ ಮೇಲೆ ಎಷ್ಟೇ ಚೆನ್ನಾಗಿದ್ರೂ ಅವು ಯಶಸ್ವಿ ಆಗ್ಬೇಕಂದ್ರೆ ಸಾಮಾನ್ಯ ಜನರಿಗೆ ಅವುಗಳ ಬಗ್ಗೆ ಅರಿವಿರಬೇಕು ಮತ್ತು ಅವುಗಳನ್ನು ಹೇಗೆ ಬಳಸ್ಕೋಬೇಕು ಅನ್ನೋ ಜ್ಞಾನ ಇರಬೇಕು. ಇಲ್ಲಿ ಜಾಗೃತಿ ಮತ್ತು ನಮ್ಮೆಲ್ಲರ ಸಕ್ರಿಯ ಭಾಗವಹಿಸುವಿಕೆ ತುಂಬಾನೇ ಮುಖ್ಯ. ಹಾಗಾಗಿ ಕೊನೆಯ ಪ್ರಶ್ನೆ ನಮ್ಮೆಲ್ಲರಿಗೂ. ಯೋಜನೆಗಳನ್ನಂತೂ ಘೋಷಣೆ ಮಾಡಿದ್ದಾರೆ. ಆದರೆ ಕರ್ನಾಟಕಕ್ಕೆ ಅದರ ನ್ಯಾಯಯುತ ಪಾಲು ಸಿಗುವಂತೆ ನೋಡಿಕೊಳ್ಳಲು, ಈ ಯೋಜನೆಗಳ ಜಾರಿಯ ಮೇಲೆ ಒಂದು ಕಣ್ಣಿಡಲು ಮತ್ತು ಅಗತ್ಯವಿದ್ದಾಗ ಪ್ರಶ್ನಿಸಲು ನಾವು ನಾಗರಿಕರಾಗಿ ಸಿದ್ಧರಿದ್ದೇವೆಯೇ? ಇದರ ಬಗ್ಗೆ ಯೋಚಿಸಿ.